ಕಾಂಗ್ರೆಸ್ನಲ್ಲಿ ನಿಲ್ಲದ ಉತ್ತರಾಧಿಕಾರಿ ಕಿಚ್ಚು, ಹೈಕಮಾಂಡ್ ಅಸ್ತ್ರ ಪ್ರಯೋಗಿಸಿದ ಡಿಕೆಶಿ ಬಣ. ಮಗನ ಹೇಳಿಕೆ ತಿರುಚಿದ್ದಾರೆ ಅಂತ ಸಿಎಂ ಸಮರ್ಥನೆ. ಉಸಿರುಗಟ್ಟಿಸಿ ಮಗಳ ಹತ್ಯೆ ಮಾಡಿದ ಮಲತಂದೆ, ಕುಂಬಳಗೋಡು ಬಳಿಯ ಕನ್ನಿಕಾ ಬಡಾವಣೆಯಲ್ಲಿ ಘಟನೆ. ಕೊಲೆ ಆರೋಪಿಗಾಗಿ ಖಾಕಿ ಶೋಧ. ಜನರ ಜೊತೆ ಸೌಜನ್ಯದಿಂದ ವರ್ತಿಸಿ, ಜನರ ಮೇಲೆ ಬಲ ಪ್ರಯೋಗ ಮಾಡಬೇಡಿ, ಪೊಲೀಸರಿಗೆ ಡಿಜಿಐಜಿಪಿ ಸಲೀಂ ಮಹತ್ವದ ಸೂಚನೆ. ರಂಗೇರಿದ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಅಖಾಡ. ಅಧಿಕಾರಕ್ಕಾಗಿ ನಾಯಕರ ನಡುವೆ ಕೆಸರೆರಚಾಟ, ಬಡ್ಡಿ ರಹಿತ ಸಾಲ ತನ್ನಿ ಅಂತ ರಮೇಶ್ ಜಾರಕಿಹೊಳಿಗೆ ಸವದಿ ಟಾಂಗ್. ಇಂದು ಭಾರತ ಆಸೀಸ್ ನಡುವೆ ಮೂರನೇ ಏಕದಿನ ಪಂದ್ಯ. ಸಿಡ್ನಿಯಲ್ಲಿ ನಡೆಯೋ ಮ್ಯಾಚ್ನಲ್ಲಿ ಅಬ್ಬರಿಸ್ತಾರಾ ಕೊಹ್ಲಿ? ಕುಲ್ದೀಪ್, ಪ್ರಸಿದ್ಧ ಕೃಷ್ಣ ಆಡುವ ಸಾಧ್ಯತೆ.